ಸರ್, ನನ್ನ ಪ್ರಶ್ನೆ ಆ್ಯಕ್ಚುಲಿ ಮೊದಲಿಗೆ ಒಂದು ಮೂರು ಜನದ ಒಂದು ಸಣ್ಣ ಡೈಲಾಗ್ಸ್ ಹೇಳ್ಬಿಡ್ತೀನಿ. ನಮ್ಮ ರಾಜ್ ಸರ್ದು ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ನಮ್ಮ ಶಿವಣ್ಣ ಸರ್ದು ನೀನು ಗನ್ನಲ್ಲಿ ಎಷ್ಟು ಜನ ಎದುರಿಸಿದ್ರು ಅದಕ್ಕಿಂತ ಜಾಸ್ತಿ ನಾನು ಕಣ್ಣಲ್ಲಿ ಎದುರಿಸಿದ್ದೀನಿ. ನಮ್ಮ ಉಪ್ಪಿ ಸರ್ದು ನಾನವನಲ್ಲ ನಾನವನಲ್ಲ ನಾನವನಲ್ಲ. ಮೊದಲಿಗೆ ರಾಜ್ ಸರ್ದು ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ. ಸರ್, ನೀವು ಯಾವತ್ತಾದ್ರೂ ದಾರಿ ತಪ್ಪಿ ಬೇರೆ ಊರಿಗೆ ಏನಾದ್ರು ಹೋಗಿದ್ದೀರಾ ಸರ್?
ನಾ ಸಿನಿಮಾ ಬಂದಿದ್ದೆ ದಾರಿ ತಪ್ಪಿ ಮಗ.
Thank you sir. ಇದು ಫನ್ ಕ್ವಶನ್ ಸರ್ ಅಷ್ಟೇ.
ನಾನು ಆ ಸಿನಿಮಾಗೆ ಬರ್ಬೇಕು ಅಂತಾನೆ ಇರ್ಲಿಲ್ಲ, ಹಾಗಾಗಿ ದಾರಿ ತಪ್ಪಿದಾಗ ಕೆಲವು ಸಲ ಒಳ್ಳೆ ದಾರಿ ಕಡೆ ಹೋಗ್ತೀವಿ. ಮೇ ಬಿ ಆ ದಾರಿ ತಪ್ಪೇ ಬಂದಿದೆ ಅಣ್ಣ.
ಸರ್ ಶಿವಣ್ಣ ಸರ್, ನಿಮಗೆ ತಪ್ಪು ತಿಳ್ಕೊಬಿಡಿ ಸರ್, ನೀವು ಆ ಲುಕ್ ನೋಡಿ ಸರ್, ಆ್ಯಕ್ಚುಲಿ ಆ ಕಣ್ಣು ಸರ್, ಆ ಕಣ್ಣೇ ಗ್ರೇಟ್ ಸರ್. ಯಾವತ್ತಾದ್ರೂ ನಮ್ಮ ಗೀತಕ್ಕಾಗಲಿ ನಿವೇದಿತಕ್ಕ ಮೇಡಮ್ಗಾಗಲಿ ಆ ಥರ ಲುಕ್ ಕೊಟ್ಟಿದ್ದೀರಾ ಸರ್?
ಅಣ್ಣ
ಅದು ನೋಡಿ ಸರ್, ಆ ಲುಕ್ ನೋಡಿ ಸರ್, ಅದಕ್ಕೆ ಕಳೆದೋಗ್ತೀವಿ ಸರ್.
ಮ್ಯಾಮ್ ನೋಡಿ ಮ್ಯಾಮ್,
ಸರ್ ಅವ್ರು ಕೊಟ್ಟಿದ್ದಾರಾ ನೀವು ಕೊಟ್ಟಿದ್ದೀರಾ ಸರ್ ಆ look?
ಇದು ಶಿವ ಮೆಚ್ಚಿದ ಕಣ್ಣಪ್ಪ.
ಶಿವ ಮೆಚ್ಚಿದ ಕಣ್ಣಪ್ಪ, ಒಳ್ಳೆ ಆನ್ಸರ್.
Super super dialogue.
ಶಿವ ಮೆಚ್ಚಿದ ಕಣ್ಣಪ್ಪ.
Hundred percent sir. Uppi sir, ನಾನವನಲ್ಲ, ನಾವು ಯಾವತ್ತಾದ್ರೂ ಯಾರಿಗಾದ್ರೂ ನಾನವನಲ್ಲ ನಾನವಲ್ಲ ಅಂತ ತಪ್ಪಿಸ್ಕೊಂಡಿದ್ದೀರಾ ಸರ್?
ಈಗ್ಲೂ ಅದನ್ನೇ ಎಲ್ಲ ಕಡೆ
ಎಲ್ಲಾ ಕಡೆ ಬಾಸ್,
ಎಲ್ಲ
ನಾವೇ ಹೇಳ್ತಿದೀವಿ, ನಾವೇ ಹೇಳ್ತಿದ್ದೀವಿ.
ಎಲ್ಲಾ ಕಡೆ ಬಾಸ್ ನೀವು.
ಈ ಕ್ವಶನ್ ನನಗಲ್ಲ, ನಾನು
Sir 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 last sir
ನಾನು ಅವನಲ್ಲ.
ಮನೇಲಿ ಏನಾದ್ರು ಹೇಳಿದ್ರ ಸರ್?
ಏನು
ಪ್ರಿಯಾಂಕಾ ಮ್ಯಾಮ್ ಕೇಳಿದಾಗ ಅಥವಾ ಅಮ್ಮ ಕೇಳಿದಾಗ ಚಿಕ್ಕವ್ರು ನಾನು ಅವನಲ್ಲ ಅಮ್ಮ, ನಾನು ಅವನಲ್ಲ ಅಮ್ಮ ಆ ಥರ ಏನಾದ್ರು?
ತುಂಬಾ ಜನ ಹೇಳಿರ್ತಾರೆ ಎಲ್ಲ ಪ್ರಾಬ್ಲಮ್ಗಳಾದಾಗ, ನಾನಲ್ಲ ಅದು, ಅದು ನಾನಲ್ಲ.
sir sir ಆ ಕ್ವಶನ್ ನಿಮ್ಗಲ್ಲ ಅಂದಮೇಲೆ ಒಂದೇ ಲಾಸ್ಟ್ ಸರ್. ಸೈಮಾ ಅವಾರ್ಡ್ಸಲ್ಲಿ ನೀವು ನಿಮ್ಮ ಇನ್ಸ್ಪಿರೇಷನ್ ಯಾರು ಅಂತ ಹೇಳೇ ಇಲ್ಲ ಸರ್. ನಾವು ಇನ್ನೂ ವೀಡಿಯೋ ನೋಡ್ತಾನೆ ಇದ್ದೀವಿ. ನಿಮ್ಮ ಇನ್ಸ್ಪಿರೇಷನ್ ಯಾರು ಸರ್?
ನಿಮ್ಗೆ ಇನ್ನೂ ಗೊತ್ತಾಗಿಲ್ವಾ?
ಇನ್ನೂ ಗೊತ್ತಾ? ನಾವೇ ಸರ್.
ಇಲ್ಲ, ಒಬ್ಬ ಡೈರೆಕ್ಟ್ರು, ಆ ಡೈರೆಕ್ಟ್ರನ್ನ ತುಂಬ ಫಾಲೋ ಮಾಡ್ತೀನಿ ನಾನು. ಇನ್ಸ್ಪಿರೇಷನ್ ಆ ಡೈ ಆ ಒಬ್ಬ ಡೈರೆಕ್ಟ್ರು. ಅವರೆಲ್ಲ ಲ್ಯಾಂಗ್ವೇಜಲ್ಲೂ ಪಿಕ್ಚರ್ ಮಾಡಿದ್ದಾರೆ, ಭಾಳ ಅದ್ಭುತವಾಗಿ ಸಿನಿಮಾ ಮಾಡ್ತಾರೆ. ಅದನ್ನು ಕಾಪಿ ಮಾಡೋದು ಕಷ್ಟ, ಅಷ್ಟು ಅದ್ಭುತವಾಗಿ ಮಾಡ್ತಾರೆ. ಆ ಥರ ಹೇಳಿದ್ದೆ ನಾನು, ಆ ಡೈರೆಕ್ಟ್ರನ್ನ follow ಮಾಡ್ತೀನಿ.
Super sir, love you sir, love you Shivanna sir, love sir,
ಆ director ಕ ಗೊತ್ತಾಗುತ್ತೆ ನಿಮ್ಗೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾರು ಅಂತ.
sir ಆ ಡೈರೆಕ್ಟ್ರು ಎಲ್ರನ್ನೂ ಡೈರೆಕ್ಟ್ ಮಾಡೋರಾ sir?
love you sir, love you.
I am God, God is great ಅಷ್ಟೇ ಸರ್.
ಅಷ್ಟೇ.
ಸರ್ ಪ್ಲೀಸ್ ಅದು ಹೇಳಿ sir, I am God, God is great, please ಒಂದ್ಸಲಿ.
I am God.
I am God, God is great, God is great.
ಏನ್ ಮಾಡ್ತಾ ಇದೆಯಾ? ಕೆಲಸ ಮಾಡ್ತಾ ಇಲ್ಲ ಸರ್. ಆ ಸೀನ್ ಏನಕ್ಕೆ ಮಾಡಿದ್ರಿ ಸರ್? ಸುಮ್ಮನೆ ಕೂತಿದ್ದವನ್ಗೆ ಶೂಟ್ ಮಾಡ್ಬಿಟ್ಟು ಹೋಗ್ತಿರಲ್ಲ.
ಏನು ಕೆಲಸ ಇಲ್ಲ ಅಂತಾರಲ್ಲ.
ಇಲ್ಲ, ಅದೇ ಹೇಳದ್ನಲ್ಲ, ಒಂದು ಟೆನ್ ಮಿನಿಟ್ಸ್ ಈ ಥರ ಎಲ್ಲ ಸೀನ್ಗಳು ಮಾಡ್ತೀನಿ, ಕೂತಿರ್ತೀನಿ ಥಿಯೇಟ್ರಲ್ಲಿ ಅಂತ.
ಹಾ ಹಾ
ಅದು ಕರೆಕ್ಟ್ ಹೆಂಗೆ ಕನ್ವಿನ್ಸ್ ಮಾಡ್ತೀಯ ಇದನ್ನ?
ಹಾ
ಓಕೆ, ಈ ಥರ ಏನೇನೋ ತೋರಿಸ್ಬಿಟ್ಟು ಆಮೇಲೆ ನಾನು ಎಂಡ್ ಕಾರ್ಡ್ ಹಾಕ್ಬಿಟ್ಟು ಅದೊಂದು ಪಿಕ್ಚರು ಕಟ್ಟಾಗಿದೆ ಅಂತೀನಿ, ಸೆನ್ಸಾರ್ ಕಟ್ಟಾಗಿದೆ ಅಂತೀನಿ.
ಕರೆಕ್ಟ್, ಜನಕ್ಕೆ ಹೆಂಗ್ ಕನ್ವಿನ್ಸ್ ಮಾಡ್ತೀರಾ?
ಆ ಥರ ಮಾಡಿ ಅದನ್ನು ಬ್ಲೆಂಡ್ ಮಾಡಿದ್ದಷ್ಟೇ.
ಓ ಗಾಡ್.
ಅವಾಗ ಒಂದು ಲಿಬರ್ಟಿ ಸಿಕ್ತಲ್ಲ, ಏನು ಬೇಕಾದ್ರೂ
ಹೌದು,
ಮಾಡ್ಬೋದು.
ಮಾಡೋದಕ್ಕೆ.
ಬ್ಯೂಟಿಫುಲ್
ಅವಾಗ ಆಮೇಲೆ ಆ ಏಜಲ್ಲಿ ಇರುತ್ತೆ ಗೊತ್ತಾ, ಏನೋ ದೇಶ ಕ್ಲೀನ್ ಆಗಬೇಕು,
ಸೆನ್ಸಾರ್ಗೆ ಸವಾಲು.
ರೆಬೆಲಿಯನ್.
ಅವ್ನು ಯಾಕೆ ಹಂಗಿದ್ದಾನೆ, ನಾನು ಯಾಕೆ ಹಿಂಗಿದ್ದೀನಿ, ಆ ಒಂದು ಸ್ಟೇಜ್ ಇರುತ್ತಲ್ಲ, ಏನು ಹೇಳಿ ಮನುಷ್ಯನ ಮೊದಲನೇ ಸ್ಟೇಜ್ ಭಾಳ ಕ್ರಿಯೇಟಿವ್ ಸ್ಟೇಜ್ ಅದು.
ಹಾ ಕರೆಕ್ಟ್ ಕರೆಕ್ಟ್. ಹಾ
ನಾನು ಕರೆಕ್ಟ್ ಆಗಿದ್ದೀನಿ, ಯಾರೂ ಕರೆಕ್ಟ್ ಇಲ್ಲ ಅಂದಾಗಲೇ ಕ್ರಿಯೇಷನ್ ಬರೋದು. ಆಮೇಲೆ ಸೆಕೆಂಡ್ ಸ್ಟೇಜ್ ಬರುತ್ತೆ, ಇಲ್ಲ ನನ್ನಲ್ಲೇನೋ ತಪ್ಪಿದೆ, ಎಲ್ಲರೂ ಕರೆಕ್ಟಾಗೇ ಇದ್ದಾರೆ ಅಂದಾಗ
ಬೇರೆಯವ್ರ ಸರಿ.
ಹಾ ಹಾ
ಒಂಚೂರು ಕ್ರಿಯೇಟ್ ಬರುತ್ತೆ. ಎಲ್ಲ ಕರೆಕ್ಟ್ ಇದೆ ಅನ್ನೋ ಸ್ಟೇಜ್ ಬಂದ್ಬಿಡುತ್ತಲ್ಲ, ಅವಾಗ ನಾನವನಲ್ಲ ನಾನವನಲ್ಲ ಅಂತ ಕೂತಿರೋದಷ್ಟೇ.
ಈಗ ನೀವು ಆ ಸ್ಟೇಜಲ್ಲಿ ಇದ್ದೀರಾ ಸರ್?
ಅಲ್ಲ, ಆ ಥರ ಹೋಗೋಕೆ ಹೋಗ್ಬಾರ್ದು, ಇನ್ನೂ ಆಗಿಲ್ಲ ನನಗೆ, ಮತ್ತೆ ವಾಪಸ್ ಹೋಗುತ್ತೆ ಅಲ್ಲಿಗೇನೆ.
ಆಗಿಲ್ಲ. ಏ ಸೂಪರ್, ಸ್ಟೇಜ್ ಒನ್ಗೆ.
I am God ಅಂತ.
Wow, okay, next.
ಆ, ಎಲ್ರಿಗೂ ನಮಸ್ಕಾರ ಸರ್. ನಾನು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ನಾವು ಇಷ್ಟೋ ತನಕ Dr.Shivarajkumar ಅವ್ರ ಬಗ್ಗೆನೂ ಮಾತಾಡ್ತಾ ಇದ್ವಿ. ಆ, ರಾಷ್ಟ್ರಕವಿ ಕುವೆಂಪು ಅವರು ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅವರು ಬರೆದಿರುವಂಥ ವಿಶ್ವಮಾನವ ಕವಿತೆ ಏನಿದೆಯಲ್ಲ, ಅಂತ ಗುಣಗಳನ್ನ ಹೊಂದ್ಕೊಂಡು ಬದುಕ್ತಿರುವ ಏಕೈಕ ವ್ಯಕ್ತಿ ರಾಜ್ಕುಮಾರ್ ಅಂತ ಹೇಳಿದ್ರಂತೆ ಒಂದ್ಸರಿ. ಸೊ ಹೀಗಾಗಿ ಅದನ್ನ ನೆನೆಸ್ಕೊಂಡೆ ಇಲ್ಲಿ ಸರ್. ಒಂದು ಮೊದಲನೇ ಪ್ರಶ್ನೆ ಉಪೇಶ್ ಸರ್ ಅವ್ರಿಗೆ ಮತ್ತು RajbShetty ಅವರಿಗೆ. ಸಾರ್ವಕಾಲಿಕ ಸತ್ಯವಾಗಿರುವ ಮತ್ತು ಆಳವಾದ ವೈಚಾರಿಕ ದೃಷ್ಟಿಕೋನವಿರುವ ಮತ್ತು ಇದಕ್ಕೆ ಪೂರಕವಾಗಿ ಬೇಕಾಗಿರುವ ಅಷ್ಟೇ ತೂಕದ ಸ್ಕ್ರಿಪ್ಟ್ ಇರುವ ಚಿತ್ರವನ್ನ ನಾವು ಹೇಗೆ ಮಾಡ್ಬೋದು? ಜೊತೆಗೆ ಮತ್ತು ಇಂತಹ ಚಿತ್ರಗಳಲ್ಲಿ ನಾವು ಬಳಸಬೇಕಾಗಿರುವ ಪ್ರಬುದ್ಧವಾದ ಭಾಷೆ ಏನಿದೆಯಲ್ಲ ಸರ್, ಅದರದ ಹೊಣೆ ಮತ್ತು ಅದರ ಜೊತೆಗೆ ಇಂತಹ ಚಿತ್ರಗಳಲ್ಲಿ ಕಲಾತ್ಮಕತೆ ಮತ್ತು ಕಮರ್ಷಿಯಲ್ ರಿಯಾಲಿಟಿ ಏನಿದೆಯಲ್ಲ ಅದನ್ನ ನಾವು ಹೇಗೆ ಸಂಭಾಳಿಸ್ಬೋದು ಅಂತ.
ನೀವು ಬಾಸ್, ನೀವು ಮಾಡಿದ್ದದನ್ನ
ಗುರುವೇ,
Sir ಸರ್ ನೀವು ಅಲ್ಲಿ ಇಲ್ಲಿ ನೋಡಂಗಿಲ್ಲ, ನೀವೇ
ನಾನ್ ಮಾಡೇ ಇಲ್ಲ, ನಾನು ಅದನ್ನ ಮಾಡೇ ಇಲ್ಲ ಇಲ್ಲಿ
ಗುರುವೇ,
ಹೇಳ್ಬೇಕು.
ತನಕ.
ಆ ಕೇಳಿರೋ ಸ್ಟೈಲೇ ಅವ್ರ ಸ್ಟೈಲಲ್ಲಿ ಕೇಳಿರೋದು.
ಇಲ್ಲ ಇಲ್ಲ, ನೀವು ನೀವು
ಇಲ್ಲ ಇಲ್ಲ ಇಲ್ಲ,
ನನಗಾಗಿರ ಸರ್ ಅದು ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ಕೇಳ್ಬೋದಾ, ಚೆನ್ನಾಗಿರುತ್ತೆ ನೀವು ಕೇಳ್ತೀನಿ ಅಂದಿದ್ರಲ್ಲ, ನಾನೊಂದು ಕೇಳಿದ್ರೆ ಹೆಂಗ್ ಕೇಳ್ಬೋದು ಅವ್ರನ್ನ, ಯಾವ ಥರ ಈ ಥರ ಪಿಕ್ಚರ್ಗಳು ಹೆಂಗ್ ತಗೊಂಡ್ರಿ ನೀವು ಈ ಥರ
ತಪ್ಪಿಸ್ಕೋಬೇಡಿ, ರಾಜನ ಕೇಳೋಣ. ಹಾ
ಸ್ಕ್ರೀನ್ ಪ್ಲೇಲೇ ಟ್ವಿಸ್ಟು.
ಪಿಕ್ಚರ್ನ? ಇಲ್ಲ ಗುರುವೆ, ನೋ ನೋ ಹಂಗಲ್ಲ ಗುರುವೆ, ಸತ್ಯ.
ಏ ಬಾಸ್, ಗೊತ್ತು ಗೊತ್ತು.
ಯಾಕೋದ್ರೆ ನೀವು ಒಂದು ಮೊಟ್ಟೆಯ ಕಥೆಯನ್ನು ತಗೊಂಡು ಅದನ್ನ ಕಮರ್ಷಿಯಲ್ ಹಿಟ್ ಮಾಡೋದಿರ್ಬೋದು, ಆಮೇಲೆ ಆ ಥರ ಒಂದು ಏನ್ ಹೇಳಿ ವೃಷಭವಾಹನ ಅಂತ ಒಂದು ಆ ಥರದ ಗರುಡ ಗಮನ, ಆ ಥರ ಒಂದು ಇಲ್ಲಿ ಮೊನ್ನೆ ಸೂಪರ್ ಸೋ ಆಗ್ಬೋದು, ಅದ್ರ ಸ್ಟ್ರಾಟಜಿ, ಅದನ್ನ ಜನಕ್ಕೆ ತಲುಪಿಸೋ ರೀತಿ ಅದು ಬಹಳ ಅದ್ಭುತವಾಗಿ ಹೇಳ್ತಾರೆ ಅವರು.
ಹಾ, ಗರುಡ ಗಮನ, ಹೌದು, ಸೂಪ್ರಂಸು ರೀತಿ.
ನೀವು ಕೇಳಿದ ಪ್ರಶ್ನೆ ಹಂಗೆ ಐತಿ ಇವಾಗ ಈ ಕಾಲಕ್ಕೆ ಯಾವ ಥರ ಅಲ್ವಾ ಆ ಥರ ಸಿನಿಮಾಗಳು ನೀವು ದಯವಿಟ್ಟು ಹೇಳಿ ಗುರುವೆ.
ಹೌದು.
ನಾವ್ ಯಾವ್ದನ್ನಾದ್ರೂ ಗ್ರೇಟ್ ಮಾಡ್ಬೇಕು, ನನ್ನ ಫ್ರೆಂಡ್ ಒಬ್ಬ ಹೇಳಿದ ಬಹಳ ಚೆನ್ನಾಗಿತ್ತು, ಗ್ರೇಟ್ ಮಾಡ್ಬೇಕು ಅನ್ನೋ ಹಠಾನೇ ಆಕ್ಚುಲಿ ಈಗೋ ಇಂದ ಬರುವಂತದ್ದು. ಸೊ ಅವ್ನ್ ಯಾವ ಒಂದ್ ಮಾತು ಹೇಳ್ತಿದ್ದ ಏನಂದ್ರೆ, ಕುವೆಂಪು ಮತ್ತೆ ಶಿವರಾಮ್ ಕಾರಂತರು ಗ್ರೇಟ್ ಬರಿಬೇಕು ಅಂತ ಯಾವತ್ತೂ ಟ್ರೈ ಮಾಡಿಲ್ಲ, ಅವ್ರು ಗ್ರೇಟ್ ಮನುಷ್ಯರಾಗಿದ್ರು, ಹಾಗಾಗಿ ಅವರಿಂದ ಬಂದಂಥದ್ದೆಲ್ಲ ಗ್ರೇಟ್ ಆಗಿತ್ತು. ಕರೆಕ್ಟ್ ಅಲ್ವಾ? ಸೊ ನಾವೇನ್ ಮಾಡ್ತೀವಿ, ಯಾವುದೋ ಒಂದು ಮೆಚ್ಚಿಸೋದಕ್ಕೆ ನಾವಿದನ್ನ ಗ್ರೇಟ್ ಮಾಡ್ಬೇಕು ಅಂತ ಟ್ರೈ ಮಾಡ್ತೀವಿ. ಆಕ್ಚುಲಿ ಒಂದು ಮೊಟ್ಟೆಯ ಕತೆ, ಗರುಡ ಗಮನ, ಅದೆರಡೂ ಕೂಡ ನನ್ನೊಳಗಿನ ಹುಡುಕಾಟ ಆಗಿತ್ತು. ಅಂದ್ರೆ ಏನು, ನಾನ್ ತಲೆಯಲ್ಲಿ ಕೂದ್ಲಿಲ್ಲ, ಬಟ್ ನನಗ್ ಚೆನ್ನಾಗಿರೋ ಹುಡುಗಿನೇ ಬೇಕು, ಯಾಕೆ ಗುರು ನಾನು ಹಿಂಗೆ ಅಲ್ವಾ? ನಾವು ನನ್ನ ನಾನು ಯಾಕೆ ಇನ್ನೊಬ್ಳು ನಂತರನೇ ಇರೋ ಇರೋಳನ್ನ ಯಾಕೆ ಹುಡುಕ್ಬಾರ್ದು? ಯಾಕೆ ಹುಡುಕ್ಬಾರ್ದು ಅಂದ್ರೆ, ನನಗೆ ಸಮಾಜದ ಮುಂದೆ ನನ್ನ ಹೆಂಡತಿ, ನನ್ನ ಗರ್ಲ್ ಫ್ರೆಂಡ್ ನನ್ನ ಟ್ರೋಫಿ ತರ ತೋರಿಸ್ಕೋಬೇಕು. ಆ ನೋಡಿ ಎಷ್ಟು ಅಂದ್ರೆ ಫೈನಲಿ ಬೇಕಾಗಿರೋದು ಪ್ರೀತಿ ಅಲ್ಲ, ಈಗೋ. ನಾನು ಯಾಕೆ ಹೀಗೆ ಅನ್ನೋ ಹುಡುಕಾಟ ಇದೆಯಲ್ವಾ, ಅದನ್ನ ಹುಡುಕ್ತಾ ಅದು ಒಂದು ಮೊಟ್ಟೆಯ ಕತೆ ಆಯ್ತು. ಗರುಡ ಗಮನ ವೃಷಭವಾಹನ ಆಗ್ಬೇಕಾದ್ರೆ ಒಂದು ಮೊಟ್ಟೆಯ ಕತೆ ಫಿಲ್ಮ್ ಆಗಿದೆ, ಎಲ್ರೂ ಕೂಡ ಆ ಯಶಸ್ಸಿಗೆ ನಾನ್ ಜವಾಬ್ದಾರಿ ನಾನ್ ಜವಾಬ್ದಾರಿ ಅಂತಿದೀವಿ. ಆಗ ನನಗನ್ನಿಸ್ತು, ಯಾಕೆ ನಾವು ಇಷ್ಟು ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡ್ತೀವಿ? ಒಂದ್ ಯಾವ್ದೋ ಒಂದು ನಮ್ಗೆ ಗೊತ್ತಿಲ್ಲದೆ ಪ್ಯೂರಿಟಿ ಬರುತ್ತೆ, ಅದು ಸಕ್ಸಸ್ಫುಲ್ ಆಗುತ್ತೆ. ಕೊನೆಗೆ ಎಲ್ರೂ ಕೂಡ ಅದ್ ಹೇಳ್ತಾರಲ್ಲ, ಅಂದ್ರೆ ಯಶಸ್ಸಿಗೆ ಸಾವಿರ ತಂದೆ ಸೋಲು ಅನಾಥ ಅನ್ನೋ ತರ. ಸೊ ಎಲ್ರೂ ಕೂಡ ನಾವು ಅದ್ರ ಶೇರ್ ತಗೊಳಕ್ ಇಷ್ಟಪಡ್ತೀವಿ. ಯಾಕೆ ತಗೊಳಕ್ ಇಷ್ಟಪಡ್ತೀವಿ? ಅದ್ರ ಹುಡುಕಾಟ. ಇಬ್ರು ಗ್ಯಾಂಗ್ಸ್ಟರ್ಗಳು ಜೊತೆಗಿರೋ ಕಾರಣದಿಂದಾಗಿ ಬೆಳೀತಾರೆ, ಜೊತೆ ಅವ್ರು ಬೆಳೆದ್ರು ಅನ್ನೋ ಕಾರಣಕ್ಕೆ ದೂರ ಆಗ್ತಾರೆ ಅನ್ನೋ ಒಂದು ಹುಡುಕಾಟ ಆಯ್ತು ಅಷ್ಟೇ. ಈಗೋನ ಹುಡುಕಾಟ ಆಯ್ತು. ಆನ್ಸರ್ ಸಿಗ್ತಾ? ಸಿಗಲ್ಲ ನಮಗೆ. ಯಾವತ್ತೂ ಕ್ರಿಯೇಟರ್ಸ್ಗೆ ಆನ್ಸರ್ ಸಿಗಲ್ಲ.
ಬಟ್ ಆದ್ರೆ ನಾವ್ ಯಾಕೆ ಹುಡುಕ್ತೀವಿ ಅಂದ್ರೆ ಅದು ನಮ್ಮ ಮೂಲ ಗುಣ ಆಗುತ್ತೆ. ಮನುಷ್ಯನ ಮೂಲ ಗುಣನೇ ಹುಡ್ಕೋದು. ಏನಿಲ್ಲ ಅದನ್ನ ಹುಡುಕ್ತಾ ಇರ್ತಾನೆ, ಸಿಗುತ್ತಾ ಗೊತ್ತಿಲ್ಲ, ಸಿಕ್ಕಿದ್ರು ಸಿಗದೆ ಇದ್ರು ಮತ್ತೆ ಹುಡ್ಕೋಕ್ ಶುರು ಮಾಡ್ತಾನೆ. ಆ ಹುಡುಕಾಟದಿಂದ ಕತೆ ಬರ್ಬೇಕು ಬಿಟ್ರೆ ಯೋಚನೆಯಿಂದ ಅಲ್ಲ. ಓ ನಾನ್ ಇದನ್ ಮಾಡ್ಬೇಕು, ನಾನ್ ಹಂಗ್ ಮಾಡ್ಬೇಕು, ನಾನ್ ಜನಗಳು ಹೀಗ್ ಕಾಣಿಸ್,
ಅಂದ್ರೆ ಅಂದ್ರೆ ಗುರು, ಹುಡುಕಾಟಕ್ಕೂ ಯೋಚನೆಗೆ ಏನ್ ಡಿಫರೆನ್ಸ್ ಅದು?
ಯೋಚನೆ ಹೊರಗಡೆಯಿಂದ ಬರುತ್ತೆ ಬಾಸ್, ಹುಡುಕಾಟ
ಹುಡುಕಾಟ ಒಳಗಡೆ ಹುಡುಕೋಣ.
ನಮ್ಮೊಳಗೆ
ಒಳಗಡೆಯಿಂದ ಬರುತ್ತೆ
ಸೂಪರ್,
ಅರಸು
ಅಲ್ವಾ?
ನಿಜವಾಗ್ಲು
ಈಗ ಸಮಾಜ ಸಮಾಜ ಹೀಗಿದೆ.
ಅರಸು
ಸಾಕ್ ಗುರುವೆ, ಸಾಕ್ ಗುರುವೆ,
ಈಗ ನಾನು ನನಗೇನು ಇಲ್ಲ ಅದೇ ಪ್ರಶ್ನೆ ಈಗ ಮತ್ತೆ ನೋಡಿ ಹೆಂಗ್ ತಪ್ಪಿಸ್ಕೋತಾರೆ ನೋಡಿ ಈಗ.
ಗುರುವೇ ನಿಜವಾಗ್ಲು ಸೂಪರ್. ಅಲ್ಲಲ್ಲ ನೋಡಿ ಎಷ್ಟು, ಅಲ್ಲಲ್ಲ ನಿಜವಾಗ್ಲು ಅದ್ಭುತ ಅಲ್ಲೇನಪ್ಪ. ಯೋಚನೆ ಹೊರಗಡೆಯಿಂದ ಬರೋದು, ಹುಡುಕಾಟ ಒಳಗಡೆ ಹುಡುಕೋದು.
ಹುಡುಕಾಟ ನಮ್ಮೊಳಗಡೆನೆ ಇರುತ್ತೆ.
I think cinema ಹುಡುಕ
ಒಳಗಡೆಯಿಂದ ಹುಡುಕ್ದ ನಿಮ್ಗೆ ನೀವ್ ಹೇಳಲ್ಲ ಸರ್ವಕಾಲಿಕ ಸಿನಿಮಾ, ಇದಕ್ಕಿಂತ ಬೆಟರ್ ಆಗಿ ಯಾರು ಆನ್ಸರ್ ಮಾಡಕ್ ಸಾಧ್ಯನಾ
ಅರಸು ಅರಸು ಫಿಲ್ಮ್ ಅದೇನೆ ಅರಸು
ಅಪ್ಪು ಸರ್ದು.
ನಿಮ್ ಕ್ವಶನ್ಗೆ?
ಅದೇನೆ.
ಹಾ, correct.
Uppi sir answer ಮಾಡ್ಬೇಕಲ್ವಾ?
He just goes on searching.
ಹೌದು ಸರ್, ಉಪ್ಪಿ ಸರಿಂದನೂ
ಉಪ್ಪಿ ಸರ್
ನಮ್ಮೊಳಗಡೆನೆ ಇರುತ್ತೆ ಆ ಹುಡುಕಾಟ.
ಆನ್ಸರ್ ಬೇಕಿತ್ತು
ಆನ್ಸರ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಹೆಂಗೆ ಬಾಸ್?
ಎಲ್ರ ಕಾಲ ಎಳೀತದೆ ಕಾಲ.
ಸರ್. ನಿಮ್ಮ ಕಡೆ
ಸರ್ ಹೇಳಿ ಸರ್, ಸರ್ ಹೇಳಿ ಸರ್, ನಿಮ್
ಮೊನ್ ನಿನ್ನೆಯಿಂದ ಎಳಿತಾನೆ ಇದ್ದೀರಾ.
ಸರ್.
ಪರ್ಸೆಪ್ಷನ್ ಹೇಳಿ.
ಇಲ್ಲ ರೀ, ಅದೇ ಸೂಪರ್. ಯಾಕಂದ್ರೆ ನಿಜವಾಗ್ಲೂ ನನಗಿದು ಆನ್ಸರ್ ಬೇಕಾಗೈತೆ ಆಕ್ಚುಲಿ. ಆ ಡಿಫ್ರೆನ್ಸ್ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಅನಲೈಸ್ ಮಾಡಿದ್ರೆ ನಾವು ಮಾಡ್ತೀವಿ, ಅನಲೈಸ್ ಮಾಡಕ್ ಬರಲ್ಲ, ಇದನ್ನ ಹೇಳಕ್ ಬರಲ್ಲ. ಅದಕ್ಕೆ ನಾನು ಏನ್ ಹೇಳಿ ಹೇಳಕ್ ಹೋಗಿ ನಾನೇನೋ ಚಿಕ್ಕದಾಗಿ ಏನೋ ಹೇಳ್ಬಿಡ್ತೀನಿ.
ಹ್ಮ್
ಅದನ್ನ ಅಷ್ಟು ಕ್ಲೀನಾಗಿ ಹೇಳೋದಿದೆಯಲ್ಲ, ಮೇಷ್ಟ್ರ ಥರ ಅವರು ಸ್ಟೂಡೆಂಟ್ಸಿಗೆ ಹೇಳ್ದಂಗೆ ಹೇಳ್ತಾರೆ.
ಒಂದು ಪಾಯಿಂಟ್ ತುಂಬ ಚೆನ್ನಾಗಿತ್ತು. ಈಗೋ ಇರುತ್ತೆ, ಎಲ್ಲರಿಗೂ ಇರುತ್ತೆ.
ಕರೆಕ್ಟ್
ಅವ್ರು ಹೇಳಿದ ಪಾಯಿಂಟ್ girl friend
ಇರುತ್ತೆ, ಹೌದು
correct, Trophy ತರ
she should ಹಾಂ
ಏನಕ್ಕದು
ತೋರ್ಸಿ.
ಏನು ಅವ್ರಿಗೆಲ್ಲ ಇದಿರುತ್ತೆ, ನಮ್ಗೆ ಬ್ಯಾಕ್ ಇರಬಾರ್ದು.
ಏನಕ್ಕದು ಹ್ಮ್
Why why what are the lessons them ಅನ್ನೋ ಒಂದು ಫೀಲ್ ಬರುತ್ತೆ.
ಹೌದು.
ಕರೆಕ್ಟ್.
ಅವಾಗ ಬಂದಾಗ ನೋಡ್ದ ಅದು
ಹಾ, ಅದ್ ತೋರ್ಸ್ಕೋಬೇಕು.
ಸರ್ ನೀವೇನ್ ನಂಗೆ ತಪ್ಪಿಸ್ಕೊಳಂಗಿಲ್ಲ ಸರ್ ಇವಾಗ.
ಸರ್ ಸರ್
ಹಾ
ಈಗ ಏನ್ ಹೇಳ್ಬೇಕು ನಾನು
ನಿನ್ನೆ ಆಫೀಸಲ್ಲಿ ಮಧ್ಯಾಹ್ನ ನಾನು ಖಾಲಿ ಇದ್ದಾಗೂ Upendra ಫಿಲಮೇ ನೋಡಿರೋದು ಸರ್.
ಹಾ
ನೋಡ್ಬಿಟ್ಟು?
ಅಲ್ಲ.
ನೋಡ್ಬಿಟ್ಟು ಹೇಳಿ
ಅದೇ ರೇ, ಏನಂದ್ರೆ ಅದು ಹೇಗೆ ಹೇಳೋದು, ಇವ್ರು ತುಂಬಾ ಚೆನ್ನಾಗಿ ಹೇಳ್ಬಿಟ್ರು. ಕೆಲವು ಸಾಮರ್ಥ್ಯವಾಗಿ ಕಾಣಿಸುತ್ತೆ, ಆದ್ರ ಮೇಲೆ ಅದು ದೌರ್ಬಲ್ಯ ಕಾಣಿಸ್ಬೋದು because of so many other reason.
Many reason sir,
ಅದಕ್ಕೆ ಇವಾಗ ಒಂದು ಅಡ್ವಾಂಟೇಜ್ ಅಂದ್ರೆ ಈಗೆಲ್ಲ ತೋರ್ಸೇ ಬಿಡ್ತಾರಲ್ಲ ಎ I L ನೋಡಿ, ಆ ರೀತಿಲಿ ಅರ್ಜುನ್ ಅವರು ಅದನ್ನ ಬೇರೆ ತೋರ್ಸೇ ಬಿಟ್ರು ನೋಡಿ, ಹಿಂಗೆ ಮಾಡೋದು ನಾನು ಅಂತ.
ಅದೇ ಆ ಎ I. ಹಾ, ನೀವ್ ಯಾರು ಕಲ್ಪನೆನೇ ಮಾಡ್ಕೋಬೇಡಿ, ಇದು ನನ್ನ ಕಲ್ಪನೆ ತೋರಿಸ್ತೀನಿ.
ಹಾ, ಏನು ನೀನೇನೋ ಓವರು ಕಲ್ಪನೆ ಮಾಡ್ಕೊಂಬೇಡ, ನಾನೇನೋ ಮಾಡೋದಲ್ಲ ನೋಡಿ, ಹಿಂಗೆ ನನ್ನ ಕಲ್ಪನೆ ಇದು, ನಾನು ಇದೇ ತರ ತೋರಿಸ್ತೀನಿ, ಹಿಂಗೆ ಆಂಗಲ್ ಹಿಡಿತೀನಿ, ನೀವು ಹಿಂಗೆ ಕಾಣಿಸ್ತೀರಾ, ಹಿಂಗೆ ಬ್ಯಾಕ್ ಲೈಟ್ ಬರುತ್ತೆ, ಹಿಂಗೆ ಬ್ಯಾಕ್ ಗ್ರೌಂಡ್ ಇರುತ್ತೆ, ಎಲ್ಲ ತೋರಿಸ್ಬಿಟ್ರೆ ಮುಂದೆ ಮುಂದೆ ನಿಮ್ಗೆ ಆ ಪ್ರಾಬ್ಲಮ್ಗಳಿರಲ್ಲ.
ಹೌದು,
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ, ನಮ್ದೆಲ್ಲ ಆಗೋಯ್ತು ಅದೆಲ್ಲ.
ನನ್ನ ಹೆಸರು ಮಹಾದೇವ್ ಅಂತ ಸರ್.
ಮಹಾದೇವ್.
ಸರ್, ನಾನು ಸಿಂಗಾನಲ್ಲೂರು ಅಪ್ಪಾಜಿ ಅವ್ರ ಊರಲ್ಲೇ ಸರ್, ಊರಿಂದ ಬಂದಿರೋದು
ಹಾ
ಹ್ಮ್
ಸರ್. ನನ್ನ ಕ್ವಶನ್ ಬಂದು ಅಂದರೆ ಸರ್, ಇವತ್ತಿನ ಕಾಲದಲ್ಲಿ ಇವತ್ತು ಜನ್ರೇಷನ್ ಇಲ್ಲ ಅಂದರೆ ಸರ್, ಥಿಯೇಟರಲ್ಲಿ ಎಲ್ಲ ಸ್ಕ್ರೀನಲ್ಲಿ ಮೇನ್ ಮೇನ್ ಸೀನ್ಗಳನ್ನ ವೀಡಿಯೋ ಮಾಡಿ ರೀಲ್ಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ ಸರ್. ಸೊ ಇದರಿಂದ ಈಗ ನಿಮ್ಮ ಸಿನಿಮಾನು ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಈಗ Uppi sir entry scene, so ಅದನ್ನು ವೀಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡೋದು. ಸೊ ಇದರಿಂದ ಒಬ್ಬ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಎಷ್ಟು ನಷ್ಟ ಆಗುತ್ತೆ ಸರ್? ಸೊ ಇದರಿಂದ ನೀವು ಈಗ ಜನ್ರೇಷನ್ಗೆ ಹೇಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ,
ಇಲ್ಲ, ಅದೇ ಹೇಳಕ್ಕಾಗಲ್ಲ, ಅದು ಲಾಭನೂ ಆಗ್ಬೋದು, ಒಳ್ಳೆ ಪಬ್ಲಿಸಿಟಿನೂ ಆಗ್ಬೋದು.
ಹಾಂ ಸರ್,
ಎರಡೂ ಇದೆ.
ಹಾಂ, ಅದು ಹೇಳಕ್ಕಾಗಲ್ಲ,
ಎರಡು ಇದೆ.
ಬಳಕೆ, ಸದ್ಬಳಕೆ ದುರ್ಬಳಕೆ.
ಅದೇ ಹೇಳಿದ್ದು. ಹ್ಞೂ, ಏ ಎಷ್ಟು ಚೆನ್ನಾಗಿದೆಯಪ್ಪ ಪಿಕ್ಚರೇ ನೋಡೋಣ ಅಂತಲೂ ಹೋಗ್ಬೋದು.
ನೀ ಪಿಕ್ಚರ್ ಕುತ್ಕೊ ಪಕ್ಕದವ್ರಿಗೆ ಹೇಳಿ ನೋಡೋಣ, ಇದು
ಹೌದು ಸರ್.
ಹೌದು ಹೌದು.
ಏನು ಹೇಳ್ತಾರೆ,
ಅಂದ್ರೆ
ಅವ್ರು ಬಾರಿ ಮಾಡಿ ಏನೇ ಮಾಡಕ್ಕ.
ಮೇಡಮ್ ನಮಸ್ತೆ, ಶಿವಣ್ಣ ನಮಸ್ತೆ, ರಾಜ್ ಸರ್ ನಮಸ್ತೆ, Upendra ಸರ್ ನಮಸ್ತೆ. ನನ್ನ ಹೆಸರು ಅಪ್ಪುರಾಮ್ ಅಂತ. ಸೊ ನನ್ನ ಪ್ರಶ್ನೆ ನಿಮ್ಮ ಮೂರು ಜನಕ್ಕೂ ಸರ್, ಅಪ್ಪು ಸರ್ ಬಗ್ಗೆ ಒಂದು ಮಾತು ನಿಮ್ಮ ಮೂರು ಜನ ಕಡೆಯಿಂದ.
ನಾ ಅಪ್ಪು ಬಗ್ಗೆ ಮಾತ್ರ ನನ್ನ ತಮ್ಮನ ಬಗ್ಗೆ ಮಾತಾಡ್ದಂಗೆ ಇರುತ್ತೆ. ಅದು ಎಷ್ಟೋ ಸಲ ಮಾತಾಡಿದೆ ಅಪ್ಪು ಬಗ್ಗೆ ಮಾತಾಡೋಕ್ಕೆ. ಇವತ್ತು ಮಾತಾಡ್ಬೇಕು, ಅವಾಗ ಮಾತಾಡ್ಬೇಕು, ಯಾವಾಗಲೂ. ಯಾಕಂದ್ರೆ ಅವ್ರು ನನ್ನ ಯಾವಾಗಲೂ ನಮ್ಮ ಮನಸ್ಸಲ್ಲೇ ಇರ್ತಾರೆ ಅವರು. ಅದರಿಂದ ಅಪ್ಪು ಬಗ್ಗೆ ಮಾತಾಡ, ಅಪ್ಪು ಅಪ್ಪಗೆ ಇದೆಯಲ್ಲ, ಅದು ಸ್ಟ್ರೇಟ್ ಹೃದಯಕ್ಕೆ ಬರುತ್ತೆ ಅದು.
ಎಲ್ಲರಿಗೂ ಹಿಂಗೆ
ಎಲ್ಲರಿಗೂ ಹಿಂಗೆ ಬರುತ್ತೆ ಅದು. ಅದೊಂದು ಸಾಕು ಅದು.
ಅಪ್ಪು ಅಂದ್ರೇನೆ ಅಪ್ಪುಗೆ.
ಅಪ್ಪು ಅಂದ್ರೆ ಅಪ್ಪು.
ಅಪ್ಪುಗೆ.
ಉಪ್ಪಿ ಸರ್, ನೀವು ಅಪ್ಪು ಸರ್ ಬಗ್ಗೆ ಒಂದು ಮಾತು.
ಉಪ್ಪಿ ಸರ್
ನನಗೆ ಫಸ್ಟ್ ಅನ್ಸಿದ್ದು ಏನೋ ಅವರು ಹುಡ್ದಣ್ಣ ಇದು ಏನೋ ಶಂಕರ್ ಗುರು ರಿಲೀಸ್ ಆಗಿತ್ತಲ್ಲ ಗುರು, seventy six Shankar Guru was a blockbuster ಅವ್ರು
Seventy six.
block buster.
ಹುಟ್ಟಿದಾಗ. ಈ ನೀವು ಹೇಳೋ ಯಾವಾಗಲೂ ಒಂದು ಮಾತು ಜ್ಞಾಪಕ ಬರುತ್ತೆ ನನಗೆ, ಏಯ್ ನನ್ನ ತಮ್ಮ ರಾಯಲ್ ಆಗಿ ಹುಡ್ದ ಕಣೋ, ರಾಯಲ್ ಆಗಿದ್ದ ಅನ್ಕಣೋ, ರಾಯಲ್ ಆಗಿ ಹೋದ್ರು ಅವರು ಅಲ್ವಾ. ಅವ್ರು ಹುಟ್ಟು ನೋಡಿ ಆ್ಯಕ್ಚುಲಿ ಶಂಕರ್ ಗುರು ಅಲ್ಲಿಂದ ನೋಡಿ ಅವರು ಯಾವಾಗಲೂ ಜಾಸ್ತಿ ಅವ್ರು ನೋಡಿರೋದು ಅಣ್ಣ ಅವ್ರ ಜೊತೆ ಜಾಸ್ತಿ ಏನೋ ಆ್ಯಕ್ಟ್ ಮಾಡೋದಿರಲಿ, ಅವ್ರು ಎಲ್ಲೇ ಹೋದ್ರು ಅವ್ರ ಜೊತೆನೇ ಕರ್ಕೊಂಡು ಹೋಗೋರು.
ನಿಜ
ನೀವು ಎಷ್ಟು ಫೋಟೋ ನೋಡಿದ್ರು ಕೂಡ ಶಿವಣ್ಣ ಹೇಳ್ದಂಗೆ ಓಡೋಗ್ಬಿಟ್ರು ಅಂತಾರೆ ತಪ್ಸ್ಕೊಂಡು.
ನಿಜ.
ಬಟ್ ಅವ್ರು ಯಾವಾಗಲೂ ಎಲ್ಲ ಶೂಟಿಂಗಲ್ಲಿ ಹೋಗೋರು, ಆ್ಯಕ್ಟ್ ಮಾಡಿದ್ರು, ಬಾಲನಟವಾಗಿದ್ದಾಗಲೇ ಏನೋ ರಾಷ್ಟ್ರ ಪ್ರಶಸ್ತಿ ತೊಗೊಂಡ್ರು. ಆಮೇಲೆ ಒಂದೇ ಒಂದು ನಾನು ಹೇಳ್ಬೇಕಾದ್ರೆ ಕಂಗ್ ನಮ್ ಸ್ಟೈಲ್ ಇದೆ ಗೊತ್ತಾ ಸಾಂಗು, ಅದು ಡಂಗ್ ಡಣಕ್ ಡಂಗ್, ಅದನ್ನ ಪ್ರಪಂಚ ಎಲ್ಲ ಆಮೇಲೆ ಮಾತಾಡಿದ್ದು.
ಹೌದು ಹೌದು, ಹಾಂ ಹಾಂ, ಹಾಗಾಗಿ ನಮ್ಮ ಸ್ಟೈಲ್. ಹಾಂ ಹಾಂ,
ನಮ್ಗೆ ಅದನ್ನ ತ್ರೀ ಮಂತ್ಸ್ ಬಿಫೋರ್ ಅವ್ರು ನಮ್ಗೆ ತೋರಿಸಿದ್ರು. ಗುರು ಅವ್ರ ಮನೇಲಿ ಈ ಸಾಂಗ್ ನೋಡಿ, ಸಾಂಗ್ ನೋಡಿ ಹೆಂಗ್ ಮಾಡಿದ ನೋಡಿ ಡ್ಯಾನ್ಸ್, ಅವ್ನಿಗೆ ಹೆಂಗಿದೆ ಗೊತ್ತಾ ಈ ಸಾಂಗ್ ಅಂತ.
even before it became viral.
Yeah yeah
It became viral. ಅವ್ರು ಅಷ್ಟು ಅಡ್ವಾನ್ಸ್ ಇದ್ರು, ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಮಾತಾಡೋರು ನೋಡಿ. ಅದು ತುಂಬ ಪುಣ್ಯವಂತ. ಅದಕ್ಕೆ ಏನು ಹೇಳಿ, ಪುಣ್ಯವಂತರು ಯಾವಾಗಲೂ ಬೇಗ ದೇವ್ರ ಹತ್ರ ಹೊರ್ಟೋಗ್ತಾರೆ ಅನ್ನಂಗೆ ನಾವು ಅಷ್ಟು ದಿನ ಏನೋ ಅವ್ರ ಜೊತೆ ಕಳೆದ ಕಾಲಗಳೇ ಒಂದು ಅದ್ಭುತ ಅದು ಆ್ಯಕ್ಚುಲಿ.
ಅಪ್ಪ ಅಪ್ಪಾಜಿ ಅಮ್ಮನ ಜೊತೆ ಜಾಸ್ತಿ ಕರೆಕ್ಟ್ ಹೇಳಿದ್ದು. ಅದಕ್ಕೆ ಅಪ್ಪಾಜಿ ಅಮ್ಮ ಹೋಗ್ತಿದ್ದಂಗೆ ಇವನು ಹೋಗ್ಬಿಟ್ಟ.
ಅಯ್ಯಯ್ಯೋ ರಾಜ್,
ನಮ್ದು ಒಂದು ಮೊಟ್ಟೆಯ ಕತೆ ಫಿಲ್ಮ್ ರಿಲೀಸ್ ಆಗಿತ್ತು. ಆಗ ಆ್ಯಕ್ಚುಲಿ ಅವರು ಮನೆ ಕರೆದಿದ್ರು. ಅವರು ಫೇಸ್ಬುಕ್ಕಲ್ಲಿ ಫಸ್ಟ್ ಲೈವ್ ಹೋಗಿದ್ದು, ನನಗೇನು ಗೊತ್ತಿಲ್ಲ ಇದು ಹೆಂಗೆ ಲೈವ್ ಹೋಗೋದು ಗೊತ್ತಿಲ್ಲ, ಯಾಕಂದ್ರೆ ಹೋಗ್ತಿರ್ಲಿಲ್ಲ ಅವರು ನಮ್ಮ ಸಿನಿಮಾ ಪ್ರಮೋಟ್ ಮಾಡೋದಕ್ಕೆ. ಬಟ್ ಅವರಿಗೆ ಅವಶ್ಯಕತೆ ಏನಿತ್ತು ಅಲ್ವಾ, ಏನಿತ್ತು ಅಂದ್ರೆ ನಾವು ಇವತ್ತೊಂದು ಸಿನಿಮಾ ಮಾಡಿದೀವಿ, ಅದು ಈ ಫ್ಯಾಮಿಲಿಗಿರುವಂಥ ಸಿನಿಮಾದ ಕಡೆಗಿರುವ ಒಂದು ಆಸ್ಥೆ ಇದೆಯಲ್ಲ, ಒಂದು ಶ್ರದ್ಧೆ, ಒಂದು ನಂಬಿಕೆ, ಅದನ್ನು ತೋರಿಸುತ್ತೆ. ಇದು ಅವಾಗಿಂದ ಏನ್ ಬಂದಿದೆ ಇವತ್ತಿಗೂ ಅದು ಕಂಟಿನ್ಯೂ ಆಗಿದೆ. ಈಗ ಇವರು ಈ ಸಿನಿಮಾ ಕ್ಲೈಮ್ಯಾಕ್ಸ್ ಮುಗಿಯೋದಕ್ಕಿಂತ ಮುಂಚೆ ಇವರ ಆರೋಗ್ಯದಲ್ಲಿ ಏನ್ ತೊಂದರೆ ಆದ್ರೂ ಕೂಡ ಇಲ್ಲ ನಾನು ಇದನ್ನ ಮುಗಿಸ್ಕೊಂಡು ಹೋಗ್ತೀನಿ, ನಾಳೆದು ಗೊತ್ತಿಲ್ಲ ಅಂತ ಅನ್ಕೊಳ್ಳೋದಿದೆಯಲ್ವಾ, ಅದು ನೋಡಿ ಎಲ್ಲಾ ಕಡೆ ಕೂಡ ಅದೇ ಇರೋದು. ಆಮೇಲೆ ಅವ್ರ ಜೊತೆ ದೇವ್ರ ದಯದಲ್ಲಿ ನಾನು ಅವ್ರ ಪ್ರೊಡಕ್ಷನ್ ಅಲ್ಲಿ ನಾನೊಂದು ಆಕ್ಟ್ ಮಾಡುವಂತ ಭಾಗ್ಯ ನನಗೆ ಸಿಕ್ತು. ಮುಹೂರ್ತ ಆಗ್ಬೇಕಾದ್ರೆ ತುಂಬಾ ಜನ ಬರ್ತಾ ಇದ್ರು, ಎಲ್ಲರೂ ಅಂದ್ರೆ ಅವ್ರು ಗಾಡಿಯಿಂದ ಹೇಳಿದ್ರು ಎಲ್ಲರೂ ಓಡೋದ್ರು. ಓಡೋದಾಗ ನಾನು ಬಚ್ಚಿಟ್ಕೊಳಕ್ ಶುರು ಮಾಡಿದೆ, ಯಾಕಂದ್ರೆ ಪಾಪ ಅಷ್ಟು ಜನ ತೊಂದರೆ ಕೊಡ್ತಾರೆ. ನಾವು ಮಂಗಳೂರು, ನಾವು ಸೆಲೆಬ್ರಿಟಿಗಳು ಬಂದ್ರೆ ನಾವು ಸೈಡಿಗೆ ಹೋಗ್ತೀವಿ, ಅವ್ರು ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಸೊ ತೊಂದರೆ ಆಗುತ್ತೆ ಅನ್ನೋ ಸೈಡಿಗೆ ಹೋಗ್ಬಿಟ್ಟು ಆಮೇಲೆ ಅವ್ರು ಆ ಕಡೆ ಹೋದಾಗ ಮಾತಾಡೋಣ ಅಂತ ಅವ್ರು ಬರ್ತಾ ಬರ್ತಾ ನಾನೆಲ್ಲೋ ಮರದ ಹಿಂದೆ ಬಚ್ಚಿಟ್ಕೊಂಡಿದ್ದೆ, ಬಾ ಇಲ್ಲಿ ಅಂತ ಕರ್ಕೊಂಡು ಹೋದ್ರು. ನನ್ನ ನನ್ನನ್ನು ಹತ್ರ ಸೇರಿಸಿ ನಾನು ಅವ್ರಿಗೆ ಏನಾಗಬೇಕು, ಅಥವಾ ನಾನು ನಾಳೆ ಇನ್ನೊಂದೇನೋ ಗರುಡ ಗಮನ ಮಾಡ್ತೀನಿ ಅಂತ ಅವ್ರಿಗೆ ಏನ್ ಗೊತ್ತು ಗೊತ್ತಿಲ್ಲ. ಬಟ್ ಆದ್ರೂ ಕೂಡ ಆ ಸಪೋರ್ಟ್ ಇದೆಯಲ್ವಾ, ಅದಕ್ಕೋಸ್ಕರ ಲೈಟ ಬುದ್ಧ ಫಿಲ್ಮ್ಸ್ ಇಂದ ಯಾವ ಸಿನಿಮಾ ಬರುತ್ತೆ ನಾವು ಇಷ್ಟೇ ಹಾಕೋದು, ಅರ್ಪಣೆ ಅಪ್ಪುಗೆ ಅಂತ. ಅಂದ್ರೆ ಆ ಹಗ್ಗಿದೆಯಲ್ವಾ, ಅದು ಕೂಡ ಸತ್ಯ. ಅಪ್ಪು ಅವರಿಗೆ ಅಂತ ಕರೆದ್ರೆ ನಾವು ಅವ್ರಿಗೆ ತುಂಬಾ ಮರ್ಯಾದೆ ಕೊಟ್ಟಂಗಾಗತ್ತೆ. ತುಂಬಾ ಇಷ್ಟಪಡೋಣ ಕೃಷ್ಣನ್ ನಾನು ಅವರು ಅಂತ ಕರೆಯಕ್ಕಾಗಲ್ಲ. ಅಪ್ಪು ಅವರನ್ನ ನನ್ನ ಅಪ್ಪುಗೆ ಅಂದಾನೆ ನೆನಪು ಮಾಡ್ಬೇಕು. ಅದಕ್ಕೆ ಅರ್ಪಣೆ ಅಪ್ಪುಗೆ.
ಇದು ಬಹುಶಃ ಬಹಳ ಹತ್ರದಿಂದ ನೋಡಿರೋರೆಲ್ರಿಗೂ ಗೊತ್ತಾಗಿರುತ್ತೆ.
ಹೌದು.
Thank you Puneeth, thank you Appu sir, thank you. First time ನಾನು ದೇವರಲ್ಲಿ ಕಂಪ್ಲೇಂಟ್ ಮಾಡಿದ್ದು ಒಂದೇ ಒಂದು ಸಲ ಅಪ್ಪು ಸರ್ನ ನಾವು ಕಳ್ಕೊಂಡಾಗ. ಎರಡನೇ ಸಲ ನಾನು ಕಂಪ್ಲೇಂಟ್ ಮಾಡಿದ ದೇವ್ರ ಹತ್ರ ಅಣ್ಣಂಗೆ ಇತ್ತೀಚೆಗೆ ಆರೋಗ್ಯದಲ್ಲಿ ಏರುಪೇರಾದಾಗ. ಸರ್, ಈ ವ್ಯಕ್ತಿ ಒಬ್ರ ಬಗ್ಗೆ ಒಬ್ರ ಬಗ್ಗೆನೂ ಅವರು ಕೆಟ್ಟದಾಗಿ ಮಾತಾಡಿ ನಾವು ನೋಡೇ ಇಲ್ಲ. ಎಲ್ರನ್ನೂ ಹೊಗಳ್ತಾರೆ, ತಮಾಷೆ ಮಾಡ್ತಾರೆ, ಟೀಸ್ ಮಾಡ್ತಾರೆ, ಅವ್ರನ್ನ ಅಪ್ಕೊಂತಾರೆ, ಇವ್ರನ್ನ ತಪ್ಕೋತಾರೆ. ಅಷ್ಟು ನಗ್ನಗ್ತಾ ಅಷ್ಟು ಸಂತೋಷವಾಗಿರುವಾಗ ಕೂಡ ಮಧ್ಯದಲ್ಲಿ ಆ ರೀತಿ ಒಂದು ಚಾಲೆಂಜ್ ಬರುತ್ತೆ ಅಣ್ಣ. ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ಅಣ್ಣ, ನಿಮ್ಮ ಜೀವನದಲ್ಲಿ ಅಪ್ಪು ಸರ್ ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ನಿಮ್ಮ ಹೆಲ್ತಲ್ಲಿ ಆದಂಥ ಇನ್ಸಿಡೆಂಟ್ ಆಗಿರ್ಬೋದು, ಎಲ್ಲವನ್ನ ನೀವು ನಗ್ನಗ್ತಾನೇ ತಳ್ಕೊಂಡು ಮುಂದೆ ಹೋಗ್ತಿರಲ್ಲ ಅಣ್ಣ. ಆ ಶಕ್ತಿ, ಆ ಧೈರ್ಯ ಅದು ಹೆಂಗ್ ಬರುತ್ತೆ? ಅವ್ರು ಕಣ್ಣೀರು ಹಾಕಿದಾಗ ಸರ್, ಇದು ನಾನು I think ರಾಜಿಗೆ ಫೋನ್ ಮಾಡಿ ಹೇಳಿದ್ದೆ ಸರ್, ನಾ ಕ್ಯಾ ಕ್ಯಾರವನಲ್ಲಿದ್ವಿ. ಅಣ್ಣಂಗೆ ಗೊತ್ತಾಗಕ್ಕಿಂತ ಮುಂಚೆ ಅಕ್ಕ ನಮಗೆ ನನಗೆ ಮತ್ತೆ ವರುಣಂಗೆ ಹೇಳಿದ್ರು. ಆ ಫಸ್ಟ್ ಆಫ್ ಆಲ್ ಆ ಭಾರ ಇಟ್ಕೊಂಡು ಅಣ್ಣನ ನೋಡ್ಕೊಂಡು ನೋಡೋದೇ ಆಗಲ್ಲ ನಮಗೆ. ಒಂದು ಒಂದು ವಾರ ಒಂದು ಎರಡು ಎರಡು ಸ್ಕೆಡ್ಯೂಲ್ ಆದಮೇಲೆ ಅಣ್ಣನಿಗೆ ಗೊತ್ತಾಗುತ್ತೆ. ಕ್ಯಾರವನಲ್ಲಿ ಅಣ್ಣ ಮಗು ಥರ ಅತ್ತಿದ್ದು ನಾನು ಲೈಫಲ್ಲೇ ಮರೆಯಲ್ಲ ಅಣ್ಣ. I'm so sorry. ಹೆಂಗ್ ಸಹಿಸ್ಕೋತೀರ ಅಣ್ಣ ನೀವು ಎಲ್ಲವನ್ನ?
Very difficult. ಏನೋ ಅನಿಸುತ್ತೆ, ಎಲ್ಲರಿಗೂ ಬರುತ್ತೆ, ನಮಗೂ ಬರೋದಿಲ್ಲ, ಅದೇನು ಇದಿಲ್ಲ. ಬಟ್ ಯಾಕೆ ಏನು ಅದು ಅದು ಹುಡ್ಕೋಕ್ಕೆ ಆಗಲ್ಲ. ರೀಸನ್ ಏನು ಇದರಿಂದ ಆದ ಎಲ್ಲೋ ಮಿಸ್ಟೇಕ್ ಆಗಿರುತ್ತೆ ಅದು. ಬಟ್ ಏನಂದರೆ ಏನಾಗ್ಬೋದು ಆಮೇಲೆ ನಮಗೆ ತಕ್ಷಣ ಜ್ಞಾಪಕ ಬರೋದು ಅದು. ಇವಾಗ ಅಂದ ತಕ್ಷಣ ಇದು ಏನಾಗ್ಬೋದು next, what is my next step ಏನು? ಓಕೆ, ಟ್ರೀಟ್ಮೆಂಟ್ ಇದೆ, ಟ್ರೀಟ್ಮೆಂಟ್ ಬಿಟ್ಟು what is we are going to make ಅಂದರೆ ಶೋ ಮಾಡ್ತಾಯಿದ್ದೀವಿ ಆ್ಯಂಡ್ ಫಿಲ್ಮ್ ಇದೆ, ಗೀತಾ ಇದ್ದಾರೆ, ಮಕ್ಕಳಿದ್ದಾರೆ, ರೆಸ್ಪಾನ್ಸಿಬಿಲಿಟಿ. ಸ್ವಲ್ಪ ಒಂದು ವೇಳೆ ಏನಾದರೂ ಹೆಚ್ಚು ಏನು ಮಾಡೋದಪ್ಪ ಅನ್ನೋದೇ ಒಂದು ಒಂದು ಭಯ, ಜೊತೆಲಿ ಏನೂ ಆಗಲ್ಲ ಅಂತಲೂ ಒಂದು ಒಂದು ಧೈರ್ಯ ಇದೆ. ಬಟ್ ಎರಡನ್ನೂ ಮ್ಯಾನ್ಪುಲೇಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಬಟ್ ನೀ ಎಲ್ಲ ನೀವೆಲ್ಲ ಇದ್ರಿ, ಎಲ್ಲರೂ ಎವ್ರಿಬಡಿ ವಾಸ್ there.
ಅಲ್ಲ ಅಣ್ಣ, ಅದು ನೀವು ಹೇಳಿದ್ದು ರಾಜ್, ನಾವು ಆ್ಯಕ್ಚುಲಿ ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಅಲ್ಲಿ ಡಿ ಕೆ ಡಿ ಸೆಟ್ಟಲ್ಲೇ ಮ್ಯಾಮ್ ಕೂಡ ಇದ್ರು. ಅಣ್ಣ ಹೇಳಿದ್ರು, ಇಲ್ಲ ಇದನ್ನ ನಾವು ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ಅಭಿಮಾನಿಗಳಿಗೋಸ್ಕರ ಇದನ್ನ ನಾವು ಹೇಳೋಣ ಅಂತ ಹೇಳಿ. ನಾವು ಅಣ್ಣನ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಅಣ್ಣ ಬೇಡ ಇದೆಲ್ಲ ಹೇಳೋದು ಯಾಕೆ? ಅಣ್ಣ ಹೇಳಿದ್ರು, ಅದು ಹೆಂಗಮ್ಮ ನನ್ನ ಕರ್ತವ್ಯ, ನನ್ನನ್ನು ಬೆಳೆಸಿರುವಂಥ ಅಭಿಮಾನಿಗಳಿಗೆ ಗೊತ್ತಾಗಬೇಕು ಅಂತ ಹೇಳಿ. ಆ ಕ್ಷಣ ಕೂಡ ಆ ಅಭಿಮಾನಿಗಳ ಬಗ್ಗೆ ಯೋಚನೆ ಮಾಡಿದಂಥ, ನಾನು ಬ ಓಪನ್ ಆಗಿ ಹೇಳ್ತೀನಿ, ಏಕೈಕ ನಟ ಯಾರಾದ್ರೂ ಇದ್ರೆ ಅದು ಶಿವಣ್ಣ ಮಾತ್ರ.
He could have easily chosen to go get operated, ಅದನ್ನ ಮುಗಿಸ್ಕೊಂಡು ಸೈಲೆಂಟ್ ಆಗಿ ಆರಾಮಾಗಿ ಬರ್ಬೋದಿತ್ತು. ಅಭಿಮಾನಿ ದೇವರುಗಳು ಅಂತ ಅವರ ತಂದೆ ಕರೆದಿದ್ದನ್ನ ಪಾಲಿಸ್ತಾ ಇರುವಂಥ ವ್ಯಕ್ತಿ. ನಾವು ಕಷ್ಟ ಬಂದಾಗ ಯಾರ ಹತ್ರ ಹೋಗ್ತೀವಿ ಸರ್? ದೇವ್ರ ಹತ್ರನೇ ಹೋಗ್ತೀವಲ್ಲ. ಅವರು ಕೂಡ ದೇವ್ರ ಹತ್ರನೇ ಮೊರೆ ಹೋಗಿದ್ದು. ನೀವು ಹೋದ್ಮೇಲೆ ಎಷ್ಟು ಲಕ್ಷ ಜನ ಅಣ್ಣ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿದ್ದಾರೆ, ಉಪವಾಸ ಮಾಡಿದ್ದಾರೆ, ವ್ರತಗಳು ಮಾಡಿದ್ದಾರೆ. ಆ ದೇವ್ರು ನಿಮ್ ಕೈ ಬಿಡ್ಲಿಲ್ಲ ಅಣ್ಣ.
ಅದೇ ಅದೇ ಹೇಳಿದೆ, ಸಪೋರ್ಟ್ ಹಂಗಿರ್ಬೇಕಾದ್ರೆ ನಾವು. ಆಮೇಲೆ ಬಟ್ ಮನುಷ್ಯರಲ್ಲಿ ಸಹಜ ಅದು, ಏನಾಗ್ಬೋದು ಅನ್ನೋ ಒಂದು ಭಯ ಭಯ ಅದು. ಆಮೇಲೆ ನನಗೆ ಅನ್ಕೊಂಡಿದ್ದು ಹೇಳ್ದೆ ಒಂದು ಎಲ್ಲದನ್ನೂ ಹೇಳ್ತೀವಿ, ಪಿಕ್ಚರ್ ನೋಡಿ ನಮ್ಮದು ಸಪೋರ್ಟ್ ಮಾಡಿ ಎಲ್ಲ, ಇದು ಮಾತ್ರ ಯಾಕೆ ಮುಚ್ಚಿಡ್ತೀವಿ? ಸಪೋಸ್ ಒಂದು ವೇಳೆ ನಾವು ಹೇಳಿಲ್ಲ, ಹೆಚ್ಚು ಕಡಿಮೆ ಆಗೋಯ್ತು, ಯಾರನ್ನ ಬ್ಲೇಮ್ ಮಾಡ್ತಾರೆ?
ಅಯ್ಯೋ ತಾಯಿ ತಾಯಿ
ನೋಡಪ್ಪ ಏನೋ ಇತ್ತು ಏನೋ, ಯಾತಕ್ಕೆ ಅದಕ್ಕೆ ನಾವು ಆನ್ಸರ್ಬಲ್ ಆಗಿರಬೇಕು? ಇರೋದು ಓಪನ್ ಆಗಿರೋಣ.
ನಿಜ.
ಅವ್ರು ಎಷ್ಟು ಓಪನ್ ಆಗಿರ್ತಾರೆ ನಮಗೆ, ನಾವು ಓಪನ್ ಆಗಿರೋಣ ಬಿಡಿ, ಅಷ್ಟೇ. ಯಾ ಹುಟ್ಟು ಎಷ್ಟು ನಿಜನೋ ಸಾವು ಅಷ್ಟೇ ಅಲ್ವಾ? ಮಿಡಲ್ಲಿ ನಾವೇನು ಡ್ಯಾಶ್ ಏನಂತೀವಿ ಅದೇ ನಾವು ಇದು ಮಾಡ್ಕೊಂಡು ಹೋಗೋದು ಲೈಫ್ಲಿ. ಆ ಪ್ರೀತಿ ವಿಷಯ ಅದೇ ಬೆಳೆಸ್ಕೊಂಡು ಹೋಗೋದು, ಅದನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕು. ನೆಗೆಟಿವ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ನಾನು ನೆಗೆಟಿವೇ ಹಾಂ
ಶೋಧನೆ ಒಂದ ಸಾಧನೆ.
ಹ್ಮ್
ರಜನಿ ಸರ್ ಚೆನ್ನಾಗಿ ಹೇಳ್ತಾರೆ, ಶೋಧನೆ ಒಂದಾನೆ ಸಾಧನೆ.
ಆಹಾ,
ಜೀವನ ಎಲ್ಲ ಒಂದೇ ಥರ ಜೀವನನೇ ಅಲ್ಲ ಅದು, ಎಲ್ಲ ಏನು ಹೇಳ್ತಾರೆ ಅದೇ ಜೀವನ ಅದು.
ಶೋಧಿಸ್ಬೇಕು ಸರ್. ಅವ್ರು ಹೇಳಿದ್ರು ಆ ಫಾರ್ಟಿ ಫೈವ್ ಟೈಮಲ್ಲಿ, ಆ ಕ್ಲೈಮ್ಯಾಕ್ಸ್ ಟೈಮಲ್ಲೇ ಅಣ್ಣ ಆ್ಯಕ್ಚುಲಿ ಅಲ್ಲಿ ಹೋಗಬೇಕಾಗಿತ್ತು. ಆ ಶೂಟಿಂಗ್ ಮುಗಿಸಿ, ಇನ್ಫ್ಯಾಕ್ಟ್ ಅರ್ಜುನ್ ಸರು ಪ್ರತಿದಿನ ಪಾಪ ಹೇಳ್ಕೊಳ್ಳೋರು, ಮೇಡಮ್ ನನಗೆ ನನ್ನ ಬಗ್ಗೆನೇ ಒಂಥರ ಬೇಜಾರಾಗ್ತದೆ, ಅಣ್ಣನ ನಾನು ತುಂಬ ಟಾರ್ಚರ್ ಮಾಡ್ತಿದ್ದೀನೋ ಏನೋ ಅಂತೇಳಿ. ಆ ಪಾತ್ರ, ಆ ಗೆಟಪ್ಪು ಇವೆಲ್ಲವನ್ನ ನೋಡ್ತಾ ಇದ್ದಾಗ you as an actor, as a director, as a fan, ಆ ವ್ಯಕ್ತಿಯ ಆ ಕಮಿಟ್ಮೆಂಟ್ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ರಾಜ್?
ಈಗ ಕಮಿಟ್ಮೆಂಟ್ ಮಾಡೋದು ಬೇರೆ, ಅದನ್ನ ನಾವೇನ್ ಮಾಡ್ತೀವಿ ಎಷ್ಟೋ ಸಲ ತುಂಬಾ ದೊಡ್ಡದಾಗಿ ತೋರ್ಸಕ್ ಟ್ರೈ ಮಾಡ್ತೀವಿ.
ಹ್ಮ್
ನಾನು ಇದನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ತುಂಬಾ ದೊಡ್ಡದಾಗಿ ತೋರ್ಸಕ್ ಟ್ರೈ ಮಾಡ್ತೀವಿ.
ಹ್ಮ್ <laughs> ಕರೆಕ್ಟ್,
ಮಕ್ಳಲ್ಲಿ ಅದಿರಲ್ಲ. ಮಕ್ಳು ಯಾವತ್ತೂ ಕೂಡ ಅದ್ ಮಾಡಿದ್ರೆ ಅದ್ರಲ್ಲೊಂದು ಮುಗ್ಧತೆ ಇರುತ್ತೆ, ಅದು ದೊಡ್ಡತನ ಅಂತ ನಾನು ಯಾವತ್ತೂ ಭಾವಿಸ್ತೀನಿ.
ಹೌದು,
ಅವ್ರು ಯಾವತ್ತೂ ಕೂಡ ಅದನ್ನ ಮಾಡ್ಬೇಕು ಮಾಡ್ಬೇಕಲ್ಲ, ಅದ್ರಲ್ಲಿ ಏನಿದೆ, ಮ್ಯಾಟರ್ ಆಫ್ ಫ್ಯಾಕ್ಟ್ ತರ ಹೇಳ್ತಾ ಇದ್ರು. ನಮಗದು ಅನ್ಸ್ತಾ ಇತ್ತು, ಏನಿದೆ ಹಿಂಗೆ. ಈಗ ನೆನ್ನೆ ಒಂದು ಶೀತ ಬಂದಾಗ ನಾವು ಇಡೀ ಇಂಟರ್ವ್ಯೂ ಕೂರ್ಬೇಕು ಅಂದ್ರೆ ನಮ್ಗೊಂದು ಇರಿಟೇಷನ್ ಒಳಗಡೆ ಇರುತ್ತೆ, ಸುತ್ತ ನೋಡಿದವ್ರಿಗೆ ಬೈಬೇಕು ಅಂತ ಅನ್ಸ್ತಾ ಇರುತ್ತೆ.
ವೆರಿ ಟ್ರೂ.
ಬಟ್ ಅಂತಹ ವಿಷಯದಲ್ಲಿ ಯಾ ಅದೇ ರೀತಿ ಅಂದ್ರೆ ಈಗ ಅವ್ರ ಒಳಗಡೆ ಏನಾಗ್ತಿತ್ತು ಅಂತ ನಾವ್ ಯಾವತ್ತೂ ನೋಡಕ್ಕೆ ಆಗ್ಲಿಲ್ಲ, ಅವ್ರು ತೋರ್ಸ್ಕೊಡ್ಲಿಲ್ಲ. ಯಾಕೆಂದ್ರೆ ಅವ್ರು ತೋರ್ಸ್ಕೊಟ್ರೆ ನಮಗೆಲ್ಲಿ ಭಯ ಆಗುತ್ತೋ ಅನ್ನೋ ತರ. I think ಅಷ್ಟೇ.
ಉಪೇಶ
ನಾನೇನೋ ಇವ್ರ ಥರನೇ ಆಗ್ಬಿಟ್ಟಿದ್ದೆ. ಇವ್ರು ಹೋದೆ ನೋಡಿದೆ, ಏ ಶಿವಣ್ಣ ಸಖತ್ತಾಗಿ ಕಾಣಿಸ್ತೀರಿ, ಏ ಏನಾಗಲ್ಲ ಶಿವಣ್ಣ, ಏ ಸಕ್ ಅವಾಗೆಲ್ಲ ನಿಮ್ಮ ಮನೇಲಿ ಮಾತಾಡಿದ್ವಿ ಎಲ್ಲ ಜಾಲಿಯಾಗಿ. ನಾನು ತುಂಬ ಏನು ಹೇಳಿ ಅವ್ರ ಥರನೇ ಪಾಸಿಟಿವ್ ಆಗಿ ಅವ್ರ ಥರನೇ ಮಾತಾಡಿ ನಕ್ಕು, ಅದೇನು ಮಾತಾಡಬೇಡ ಮಾತಾಡಬಾರ್ದು ಅಂತ.
ಇಲ್ಲ, ಮಾತು ಯಾರೂ ಆಡಿಲ್ಲ ಅನ್ಸುತ್ತೆ ಸೆಟ್ಟಲ್ಲಿ, ಯಾರು ಮಾತೇ ಆಡಿಲ್ಲ.
ಹಾಂ ಮಾತಾಡಿಲ್ಲ ಯಾರು, ಸುಮ್ಮನೆ ವಾ ವಾ
ಇಲ್ಲ ಮಾತು
ಯಾರು ಮಾತಾಡಿಲ್ಲ ಅಲ್ಲ ಸರ್?
ವಾ ಸಖತ್ ಅಂತ ಎಲ್ಲ ಪಾಸಿಟಿವ್ ಆಗೇ ಹೋಗ್ಬೋಣ.
ಮಾತಾಡ ಮಾತಾಡೋದಿಲ್ಲ.
ನಿಜ ನಿಜ ನಿಜ. ಅಂದ್ರೆ ಆ ಅಷ್ಟು ಧೈರ್ಯಕ್ಕೆ ಒಂದು ಶಕ್ತಿಯಾಗಿ ನಿಂತಿದ್ದು ನಮ್ಮ ಗೀತಕ್ಕ.
ಹ್ಞೂ ನಿಜವಾಳ great ಅವರು.
I think what twenty twenty five ಅಣ್ಣ, ಅದೇ ಲಾಸ್ಟ್ ಎಲ್ಲ ನೋವಿನ ಕ್ಷಣಗಳೆಲ್ಲ ಅದೇ ಲಾಸ್ಟ್ ಆಗ್ಬಿಡ್ಲಿ. ಇಪ್ಪತ್ತೈದನೇ ತಾರೀಕಿಂದಾನೇ ಇಪ್ಪತ್ತಾರು ಇಸ್ವಿ ಸ್ಟಾರ್ಟ್ ಆಗ್ಬಿಡುತ್ತೆ ಈಗ.
ಸ್ಟಾರ್ಟ್ ಆಗ್ಬಿಡುತ್ತೆ. ಇಪ್ಪತ್ತೈದು ಆದ್ಮೇಲೆ ಇಪ್ಪತ್ತಾರೇ ತಾನೆ.
ಅದೇ ಕರೆಕ್ಟ್.
ಹಾ, ಇದೆಲ್ಲ ಏಯ್
wow,
So twenty twenty six December twenty fifth ಆದ ನೆಕ್ಸ್ಟ್ ಡೇ ನಾನೇ ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ವಾ?
ನಮಗ್ ಸೆಲೆಬ್ರೇಷನ್.
ಡಬಲ್ ಸೆಲೆಬ್ರೇಷನ್, ಹೊಸ ವರ್ಷ ಹೊಸ ಫಿಲ್ಮು ಎಲ್ಲ ಸ್ಟಾರ್ಟು.
ಹೊಸ ವರ್ಷ ಆಗ್ಲೇ ಸ್ಟಾರ್ಟ್ ಶಿವಣ್ಣಗೆ.
ಈಗ ನಾವು ಕೂಡ ಈ ವರ್ಷನ ಈ ಬೇಜಾರಲ್ಲಿ ಎಂಡ್ ಮಾಡೋದೇ ಬೇಡ, ಟಿಶ್ಯೂ ಅಲ್ಲಿ ಎಂಡ್ ಮಾಡೋದೇ ಬೇಡ.
ಏ ಎಸ್ ಬಿಡಿ.
ಏ ಇದೆಲ್ಲ ಟಿಶ್ಯೂನೇ ಟಿಶ್ಯೂನೇ ಒಂದು ಇಶ್ಯೂ ಮಾಡಿದ್ರು ಅವರು. ಟಿಶ್ಯೂ ತಳ್ಳದೆ ಒಂದು ನ್ಯಾಷನಲ್ ಲೆವೆಲ್ ಇಶ್ಯೂ ಮಾಡಿದವರು ಅವರು. ಅವ್ರ ಮುಂದೆ ಈ ಟಿಶ್ಯೂನೆಲ್ಲ ಸೈಡ್ಗಿಡೋಣ. ಇಷ್ಟೆಲ್ಲ ಮಾತುಕತೆಯಲ್ಲಿ ನಾವು ಒಂದ್ ವಿಷಯನ ಮರ್ತೇ ಹೋಗ್ಬಿಟ್ವಿ ನೋಡಿದ್ರ, ಆಫ್ರೋ ಟಾಪಂಗ್.
M C Beijing. ಸುಖ ದುಃಖ ಲೆಕ್ಕ ಪಕ್ಕ ಇರುತ್ತೆ, ದುಡ್ಡು ಬೇಡ ನಿನ್ ಲೈಫ್ ಕೊಡುತ್ತೆ, ಮಿಕ್ಕ ಅತ್ತೆ ಮಗ ಆಗುತ್ತಿರುತ್ತೆ, ಒಳ್ಳೆ ಮಾಡೋದು ವಾಪಸ್ ಬರುತ್ತೆ.
ಸೂಪರ್. ಶಿವಣ್ಣಗೆ ಬರ್ಲಿ ಚಪ್ಪಾಳೆ, ಉಪ್ಪಿ ಸರಿಗೆ ಬರ್ಲಿ ಚಪ್ಪಾಳೆ, ನಮ್ಮ RajbShetty ಅವರಿಗೆ ಬರ್ಲಿ ಚಪ್ಪಾಳೆ.
ತುಂಬ ಫಸ್ಟ್ ಕ್ಲಾಸ್ ಆಗಿತ್ತು. ಎಕ್ಸ್ಪೆಷಲಿ ಎಲ್ಲರ ಅನುಭವ ಕೇಳೋಕ್ಕೆ ತುಂಬ ಮಜವಾಗಿತ್ತು. ಆ್ಯಂಡ್ ಮೂರು ಜನ ಸೇರಿ ಮಾಡ್ತಾ ಇರೋದು ಭಾಳ ಖುಷಿಯಾದ ವಿಷಯ. ಸೊ ಇಪ್ಪತ್ತೈದು ತಾರೀಕು twenty five C forty five.
S Raj, ನಮ್ಮ ಅರ್ಜುನ್ ಜನ್ಯ ಅವರ ಫಸ್ಟ್ ಡೈರೆಕ್ಷನ್ ಇವತ್ತು. ಆಕ್ಚುಲಿ ಪಾಪ Arjun Janya sir cinema related ಕೆಲಸದಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ.
correct,
ಬಟ್ ಒಂದ್ ಚಪ್ಪಾಳೆ ನಮ್ಮ ಅರ್ಜುನ್ ಜನ್ಯ ಸರ್ ಬರಲೇಬೇಕು.
ಹೌದು,
Thank you Arjun sir, we really missed you. ನಿಮ್ಮ ಮಾತಿದ್ರೆ ಇನ್ನೂ ಖುಷಿ ಆಗಿರ್ತಿತ್ತು.
correct correct.
But Raj,
So thank you. ಅಂದ್ರೆ ಇಷ್ಟು ಜನ ನಮ್ಮ ಇಬ್ಬರು ದಿಗ್ಗಜರನ್ನ ನೋಡಕ್ ಬಂದಿದ್ದೀರಾ. ಇಬ್ರು ಇಬ್ಬರು ನಾನೊಬ್ಬ ನಟ ಅವ್ರ ಜೊತೆ ಇದ್ದೀನಿ ಬಾಸ್, ನಾನು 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 ಆಮೇಲೆ ಬರ್ತೀನಿ.
ಅಲ್ಲ ಯಾರ ಯಾರು ಯಾರು
ಸೊ thank you. ಈ ಪ್ರೀತಿ ಅವ್ರು ಗಳಿಸಿದ್ದು. ನಾವು ನಮ್ಮ ಬಾಲ್ಯದಿಂದ ಈ ಇಬ್ಬರು ದಿಗ್ಗಜರನ್ನ ಆನ್ ಸ್ಕ್ರೀನ್ ನೋಡಿ, ಇವರ ನಿರ್ದೇಶನ, ಇವರ ನಟನೆ ಎಲ್ಲದನ್ನು ನೋಡಿ ನಾವು ಎಷ್ಟು ಎಂಜಾಯ್ ಮಾಡಿದೀವಿ. ಈ ಸಿನಿಮಾ ಅವರಿಗೆ ಟ್ರಿಬ್ಯೂಟ್ ತರ ನಾವು ಏನ್ ಮಾಡ್ಬೋದಿತ್ತು ಅದನ್ನ ಅರ್ಜುನ್ ಜನ್ಯ ಅವ್ರು ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾನ ಥಿಯೇಟರ್ ಅಲ್ಲಿ ಇಪ್ಪತ್ತೈದನೇ ತಾರೀಕು ನೋಡ್ತೀರಲ್ವಾ?
ಆ, ನೋಡಿ ಆ್ಯಂಡ್ ಸಪೋರ್ಟ್ ಯಾವತ್ತೂ ಇರಲಿ. Thank you so much, thank you.
ಎಲ್ಲದಕ್ಕಿಂತ ಸಂತೋಷ ನಿಮ್ಮ ಜೊತೆ ಮಾತಾಡಿದ್ದಪ್ಪ, ಯಾಕಂದರೆ ವಿಭಿನ್ನವಾಗಿತ್ತು. ಯಾಕಂದರೆ ಬೇರೆ ಬೇರೆ ಥರ ಕ್ವಶನ್ ಕೇಳಿದ್ರಿ, ಎ ಇಂದ ಹಿಡಿದು ಯು ಐವರೆಗೂ ಏನೇನೋ <laughs> ಗಾಡ್ is great ಇಂದ ಹಿಡಿದು ಎಲ್ಲ ತುಂಬ ಅದ್ಭುತವಾಗಿತ್ತು.
Be nice.
ಪ್ರೋಗ್ರಾಮೇ ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲದಕ್ಕಿಂತ ಅನುಶ್ರೀ ಅವ್ರು ಕೂತ್ಕೊಂಡು ಆ ಪ್ರೋಗ್ರಾಮ್ನ ಚೆನ್ನಾಗಿ ನಡೆಸ್ಕೊಟ್ರಿ.
Thank you sir.
ನಿಮಗೆ ಯಾವಾಗಲೂ
ಆಮೇಲೆ ಜಿಪೆ, ಆಮೇಲೆ ಜಿಪೆ, ಆಮೇಲೆ ಜಿಪೆ.
ಇಲ್ಲಿ ನಿಜವಾಗ್ಲೂ ನನ್ನ ಏನೋ ಮೂರು ದಿಗ್ಗಜರಿದ್ದಾರೆ, ಒಂದು ಎರಡು ಮೂರು. ನಿಜವಾಗ್ಲು ನಿಜವಾಗ್ಲು ಯಾಕೆ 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 ಆಗ್ಬಾರ್ದು? ನಮಗೆ ಹೇಳ್ಬೇಕಾದ್ರೆ ಮಾತ್ರ ನೀವು ಒಪ್ಕೊಳ್ತೀರಾ, ನಾವು ಹೇಳಿದ್ರೆ ನೀವು ಯಾಕೆ ಒಪ್ಕೊಳ್ಳಲ್ಲ?
Sir sir sir
ಯಾಕೆ ಕರೆಕ್ಟ್ ಅಲ್ವಾ?
he's got his.
ಅಲ್ಲ, ಬೇಸಿಕಲಿ ಏನು ಗೊತ್ತಾ, ನಾನು ಏನಕ್ಕೆ ಏನೋ ಹೊಗಳಿಕೆ ಯಾಕೆ ಒಪ್ಕೊಳ್ಳಲ್ಲ, ನನಗೊಂದು ಮುಂಚೆಯಿಂದನೂ ಹೇಳ್ತೀನಿ, ನನಗೆ ವ್ಯಕ್ತಿ ಪೂಜೆ ಇಷ್ಟ ಆಗಲ್ಲ. ನಾನು ರಾಜಕೀಯದಲ್ಲಿ ಹೇಳ್ತಿರೋದು ಅದನ್ನೇ, ವಿಚಾರಗಳು ಪೂಜೆ ಮಾಡ್ಬೇಕು, ನಾವು ವ್ಯಕ್ತಿ ಪೂಜೆ ಮಾಡಬಾರ್ದು ಅಂತ ಅಷ್ಟೇ. ಅದು ನನಗೆ ನನಗೆ ಅನ್ವಯಿಸುತ್ತೆ. ನನ್ನ ವಿಚಾರಗಳು ನೀವು ಇಷ್ಟಪಡಿ, ನನ್ನ ಇಷ್ಟಪಟ್ಟು ಪ್ರಯೋಜನ ಇಲ್ಲ. ಯಾಕಂದ್ರೆ ನಾನೊಂದಿನ ಹೋಗ್ತೀನಿ, ಅದಲ್ಲ. ಆ ವಿಚಾರಗಳು ಯಾವತ್ತೂ ಉಳ್ಕೊಬೇಕು. ಇವತ್ತು ಅಣ್ಣವ್ರ ಬಗ್ಗೆ ಯಾಕಷ್ಟು ಮಾತಾಡ್ತೀವಿ ಅಂದರೆ ಅವ್ರ ವಿಚಾರಗಳು, ಅವ್ರು ಮಾತಾಡೋ ಇದು ಇವತ್ತು ನಮ್ಮ ತಲೆಯಲ್ಲಿದೆ.
ಆಹಾ,
ಏನು ಹೇಳಿ? ಸೊ ಅದು ಯಾವಾಗಲೂ ವಿಚಾರಕ್ಕೆ ಗೌರವ ಕೊಡಿ ಯಾವಾಗಲೂ, ವ್ಯಕ್ತಿಗಳಿಗಲ್ಲ. ಅಂದರೆ ಹಂಗಂತ ನನ್ನ ವ್ಯಕ್ತಿಗಳಿಗೆ ನನಗೆ ಇದು ಮಾಡ್ಬಿಡಿ ಅಂತ ಹೇಳ್ತಾ ಇಲ್ಲ. Thank you.
ಅದನ್ನೇ ಅವ್ರು ಹೇಳಿದ್ದು ಬಜರಂಗಿಲ್. Thank you so much Uppi sir, thank you Raj, thank you Shivanna. And ವಿಶೇಷವಾಗಿ ನಿಮ್ಮೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ಇಪ್ಪತ್ತೈದನೇ ತಾರೀಕು forty five ಬರ್ತಾ ಇದೆ, ಮಿಸ್ ಮಾಡದೆ ಎಲ್ಲರೂ ನೋಡಿ ಎಂಜಾಯ್ ಮಾಡಿ.